ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. Good afternoon. Shivam Guruji ಅವರಿಗೂ ಜಯಶ್ರೀ ಮೇಡಮ್ ಅವ್ರಿಗೂ ವಂದಿಸುತ್ತಾ, ನನ್ನ ಹೆಸರು ಉಮಾ ಪ್ರತಿಮಾ ಅಂತ, ಮೈಸೂರಿಂದ. ಜಾತಕರು ಯಾವ ವಿಷಯದಲ್ಲಿ ಜವಾಬ್ದಾರಿ ಇರುವುದಿಲ್ಲ ಅನ್ನೋ ವಿಷಯದಲ್ಲಿ ಜಾತಕ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಿಹಾರಿಕಾ ರಾಜ್ ಅವ್ರದ್ದು. ಇದು ಒಂದು ಹೆಣ್ಣು ಜಾತಕ. ಇಲ್ಲಿ ಈ ಜಾತಕದಲ್ಲಿ ಶನಿ ಚಂದ್ರ, ಬುಧ ಚಂದ್ರ ಹಾಗೂ ಕುಜ ಚಂದ್ರ ಅಥವಾ ಯಾವುದೇ ಗ್ರಹಗಳ ಸಂಯೋಜನೆ ಇರುವುದಿಲ್ಲ. ಆದ್ದರಿಂದ ಈ ಜಾತಕರಿಗೆ ಜವಾಬ್ದಾರಿ ಇರ್ತದೆ. ಯಾವುದೇ ಜವಾಬ್ದಾರಿಯನ್ನು ಜಾಗೃತಿಯಿಂದ ವಹಿಸ್ಕೊಳ್ತಾರೆ ಅನ್ಕೊಂಡಿದ್ದೀನಿ. ಆದ್ರೆ ಚಂದ್ರಗ್ರಹರು ನೀಚಾಭಿಲಾಷೆಯಲ್ಲಿರೋದ್ರಿಂದ ಇವರು ಬಹಳ ಧಾರಾಳಿಗಳಾಗಿರ್ತಾರೆ. ಇವರು ಯಾವುದಕ್ಕೂ ಹಿಂಜರಿಯದೆ ಖರ್ಚು ಮಾಡುತ್ತಾರೆ, ಲೆಕ್ಕ ಇಡುವುದಿಲ್ಲ, ಕೆಲಸದಲ್ಲಿ ಕಾಂಪ್ರಮೈಸ್ ಇರೋದಿಲ್ಲ ಮತ್ತು ಬಹಳ ಸ್ವಾಭಿಮಾನ ಇರುತ್ತದೆ. ಇವರು ಧಾರಾಳದಿಂದ ಖರ್ಚು ಮಾಡೋದ್ರಿಂದ ಗಂಡ ಹೆಂಡತಿಲಿ ಹಣದ ವಿಷಯಕ್ಕೆ ಜಗಳ ಬರುತ್ತೆ ಅಂತ ಅನ್ಕೊಳ್ತೀನಿ. ಆ ನೆಕ್ಸ್ಟ್ ಇವರು ಜಾತಕದಲ್ಲಿ ಶನೇಶ್ವರ ವಕ್ರಿಯಾಗಿರ್ತಾರೆ. ಇವರು ಬೆಳಗ್ಗೆ ಬೇಗ ಏಳೋದಿಲ್ಲ, ಬಹಳ ಮೂಡಿಯಾಗಿರ್ತಾರೆ. ಅದ್ ಆದ್ ಆದ್ರೆ ದಿನ ಹೆಚ್ಚಾಗುತ್ತಲೆ, ಅಂದ್ರೆ ವಾತಾವರಣ ಬಿಸಿ ಆಗ್ತಾ ಆಗ್ತಾ ಅವರು ಸರಿ ಹೋಗ್ತಾರೆ. ಸ್ವಲ್ಪ ಸೋಂಬೇರಿ ಮತ್ತು ಮಂದ ಇರ್ತಾರೆ. ಇದು ಈ ಜಾತಕರದ್ದು ಜವಾಬ್ದಾರಿ. ನೆಕ್ಸ್ಟ್ ಇನ್ನೊಂದು ಜಾತಕ ಸರ್. ಇದು ಒಂದು ಪುರುಷ ಜಾತ ಜಾತಕ. ಇಲ್ಲಿ ಶುಕ್ರಗ್ರಹರು ಚಂದ್ರನೊಂದಿಗೆ ಸಂಯೋಗವನ್ನು ಹೊಂದಿರ್ತಾರೆ. ಈ ಸಂಯೋಗ ಇದ್ರೆ ಸುಖ ಅನ್ನೋದು ಅವರಿಗೆ ಅರ್ಥವಾಗದೇ ಇರುವ ಒಂದು ವಿಷಯ. ಇವರು ಪುರುಷರಾಗಿರುವ ಕಾರಣ ಇವರ ಮಗಳಿಗೆ ಮದುವೆ ಮಾಡಿಕೊಟ್ಟರೆ ಅಳಿಯ ತನ್ನ ಮಗಳನ್ನು ಚೆನ್ನಾಗಿ ನೋಡ್ಕೊಳ್ತಾನ ಎನ್ನುವ ಡೌಟ್ ಬಹಳನೇ ಇರ್ತದೆ. ಅಳಿಯ ಎಷ್ಟೇ ಚೆನ್ನಾಗಿ ನೋಡಿಕೊಂಡರೂ ಆ ಡೌಟ್ ಹೋಗೋದಿಲ್ಲ. ಹುಡುಗನಿಗೆ ಜವಾಬ್ದಾರಿ ಇದೆಯಾ ಅನ್ನೋದು ಯಾವಾಗ್ಲೂ ಯಾವಾಗ್ಲೂ ಅವರಿಗೆ ಕೊರಗು ಇರುತ್ತದೆ. ನೆಕ್ಸ್ಟ್ ಈ ಜಾತಕರಿಗೆ ಕೇತು ಮತ್ತು ಚಂದ್ರ ಸಂಯೋಗ ಇರ್ತದೆ. ಈ ಜಾತಕರ ಸಂಬಂಧಿಕರು ಈ ಜಾತಕರು ಅಥವಾ ಈ ದಂಪತಿಗಳು ಜಗಳವಾಡ್ಲಿ, ಕಿತ್ತಾಡ್ಕೊಳ್ಳಿ, ಒಬ್ರಿಗೊಬ್ರು ಬಿಟ್ಟು ಹೋಗ್ಲಿ ಅಂತ ಬಯಸ್ತಾರೆ ಹಾಗೂ ಹಾರೈಸ್ತಾರೆ. ಇದು ಪುರುಷ ಜಾತಕವಾದ್ದರಿಂದ ಈ ಹುಡುಗನ ಸಂಬಂಧಿಕರನ್ನು ಈ ದಂಪತಿಗಳು ಹೆಚ್ಚಾಗಿ ಮನೆಗೆ ಸೇರಿಸಬಾರ್ದು. ಏಕೆಂದ್ರೆ ಇವರೊಬ್ಬರೇ ಇರಲು ಬಯಸೋದ್ರಿಂದ ಬೇರೆ ಬೇರೆ ವ್ಯಕ್ತಿತ್ವದವರ ಪರಿಚಯವೂ ಇಲ್ಲದೆ ಇರೋದ್ರಿಂದ ಸಂಬಂಧಿಕರನ್ನು ನಂಬುತ್ತಾರೆ. ಆ ನಂಬಿಕೆಯಿಂದ ಎಲ್ಲರನ್ನು ನಂಬಿ ಅವರು ಹೇಳಿದ್ದನ್ನು ಕೇಳಿ ಸಂಸಾರದಲ್ಲಿ ಜಗಳ ಉಂಟು ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಈ ಜಾತಕದ ಸಂಯೋಗದವರವರು ಅದವರನ್ನು ಅವರ ಪಾಡಿಗೆ ಅವರನ್ನು ಬಿಟ್ಟು ಟೈಮ್ ಕೊಡಬೇಕು. ಆಗ ಅವರು ತಮ್ಮ ಸಂಸಾರವನ್ನು ನೆಮ್ಮದಿಯಿಂದ ನಡೆಸಿಕೊಂಡು ಹೋಗುತ್ತಾರೆ. ಇವರು ಹೇಳಿಕೆ ಮಾತು ಹೇಳಿಕೊಂಡು ಹೋದ್ರೆ ಜೀವನ ಹಾಳಾಗುತ್ತದೆ. ಈ ಜಾತಕದಲ್ಲಿ ಚಂದ್ರ ನೀಚಾಭಿಲಾಷಿಯಿಂದ ಇವರು ಧಾರಾಳಿಗಳಾಗಿರುತ್ತಾರೆ. ಇವ್ರಿಗೂ ಅಷ್ಟೇ ಹಣ ಧಾರಾಳವಾಗಿ ಖರ್ಚು ಮಾಡೋದ್ರಿಂದ ಗಂಡ ಹೆಂಡತಿಲಿ ಜಗಳ ಬರುತ್ತೆ, ಜವಾಬ್ದಾರಿ ಹೆಚ್ಚಾಗಿ ಇರೋದಿಲ್ಲ. ನೆಕ್ಸ್ಟ್ ಸರ್, ಇದು ಒಂದು ಸ್ತ್ರೀ ಜಾತಕ. ಈ ಈ ಜಾತಕದಲ್ಲಿ ಕುಜ ಮತ್ತು ಚಂದ್ರ ಸಂಯೋಗ ಇರ್ತದೆ. ಇವರದು ಒಳ್ಳೆ ಫ್ಯಾಮಿಲಿ ಆಗಿರೋದಿಲ್ಲ. ಅಂದ್ರೆ ಬರೀ ಕಳ್ಳಾಟ, ಅವರು ಹೋದ್ರೆ ಮಾತಾಡ್ಸೋದಿಲ್ಲ, ಮುಖ ಕೊಟ್ಟು ಮಾತಾಡೋದಿಲ್ಲ, ಯಾರೇ ಹೋದ್ರೂ ತಪ್ಪಿಸ್ಕೊಂಡು ಹೋಗೋದು, ಮತ್ತೆ ಇವರು ಮಾತು ಉಳಿಸ್ಕೊಳ್ಳೋದಿಲ್ಲ. ಇವರ ಫ್ಯಾಮಿಲಿ ಏನಿರುತ್ತೆ ಜವಾಬ್ದಾರಿಯುತವಾಗಿ ಇರುವುದಿಲ್ಲ. ಈ ಜಾತಕದಲ್ಲೂ ಅಷ್ಟೇ, ಜಾತಕದಲ್ಲಿ ಚಂದ್ರರು ನೀಚಾಭಿಲಾಷಿಯಾಗಿರ್ತಾರೆ. ಆದ್ರಿಂದ ಇವರು ಧಾರಾಳಿಗಳಾಗಿರ್ತಾರೆ, ಬಹಳ ಖರ್ಚು ವೆಚ್ಚ ಮಾಡ್ತಾರೆ, ಯಾವುದಕ್ಕೂ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ, ಬಹಳ ಸ್ವಾಭಿಮಾನಿಗಳಾಗಿರ್ತಾರೆ. ಇದು ಈ ಆ, ಜವಾಬ್ದಾರಿ ವಿಷಯದ ಬಗ್ಗೆ ಮೂರು ಜಾತಕದ ವಿಶ್ಲೇಷಣೆಗಳು. Thank you for giving me opportunity. Thank you sir.